Hi friends, good morning. ಹೇಗಿದ್ದೀರಾ ಎಲ್ಲರೂ? ನೀವು ಅಂದ್ಕೊಳ್ತಿರ್ಬೇಕಲ್ವಾ, ಇವಳು ಈ ವ್ಲಾಗಲ್ಲಿ ಏನು ಹೇಳ್ತಾ ಇದ್ದಾಳಪ್ಪ ಅಂತ. ಹೌದು, ನಾನು ನನ್ನ ಪರಿಚಯ ನಿಮಗೆ ಇನ್ನೂ ಕೂಡ ಮಾಡೇ ಇಲ್ಲ ಅಲ್ವಾ? ನಾನು ಯಾರು, ಎಲ್ಲಿ ಅವಳು, ಏನು ಮಾಡ್ತಾ ಇದ್ದೇನೆ, ಇವಾಗ ಎಲ್ಲಿದ್ದೇನೆ, ನನ್ನ ಪರ್ಸ್ನಲ್ ಲೈಫ್ ಏನು, ನಾನು ಯಾಕೆ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದೆ, ಇಷ್ಟೆಲ್ಲ ನಿಮಗೆ ತಿಳ್ಕೊಳ್ಬೇಕಂತ ಹೇಳಿದರೆ ನೀವು ಈ ವ್ಲಾಗನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ನೋಡ್ತೀರಲ್ವಾ? ನನ್ನ ಹೆಸರು ರೆನಿಟಾ ಅಂತ. ನಾನು ಹುಟ್ಟಿ ಬೆಳೆದಿರೋದು ಮಂಗಳೂರಿನಲ್ಲಿ. ನನ್ನ ಎಜುಕೇಷನ್ ಕೂಡ ನಾನು ಕಂಪ್ಲೀಟ್ ಮಾಡಿರೋದು ಮಂಗಳೂರಿನಲ್ಲಿ. ನಾನು BBM graduate. Education complete ಆದ ನಂತರ ನಾನು 1.5 ವರ್ಷ ಎಂಫಸಿಸ್ನಲ್ಲಿ ಕೆಲಸ ಮಾಡಿದ್ದೇನೆ ಮಂಗಳೂರಿನಲ್ಲಿ. ಕನ್ಫ್ಯೂಸ್ ಆಗಬೇಡಿ, ಇನ್ಫೋಸಿಸ್ ಅಲ್ಲ ಆಯಿತಾ, ಎಂಫಸಿಸ್. ಆನಂತರ 2.5 ವರ್ಷ ನಾನು ನಮ್ಮ ಫೇಮಸ್ ಹಾಸ್ಪಿಟಲ್ ಇದೆ ಅಲ್ವಾ ಕಂಕನಾಡಿಯಲ್ಲಿ, ಯಾವ್ದು ಹೇಳಿ, Father Muller Medical College Hospital. ಅಲ್ಲಿ ನಾನು 2.5 ವರ್ಷ ಕೆಲಸ ಕಂಪ್ಲೀಟ್ ಮಾಡಿ ಮತ್ತು ನನ್ನ ಪಯಣ ಸೀದಾ ದುಬೈಗೆ. ನಾನು ದುಬೈಗೆ ಬಂದು ಇವಾಗ ನವೆಂಬರ್ 16 8 ವರ್ಷ ಕಂಪ್ಲೀಟ್ ಆಗುತ್ತೆ. 2017ರಲ್ಲಿ ನಾನು ಬಂದಿರೋದು. ನನ್ನ ಫಸ್ಟ್ ಜಾಬ್ ಬಂದುಬಿಟ್ಟು ಫೆಬ್ರವರಿ 6, 2018ರಲ್ಲಿ ನಾನು ಫಸ್ಟ್ ಜಾಬ್ಗೆ ಜಾಯ್ನ್ ಆಗಿರೋದು. ಸೊ ನಾನು ಅಲ್ಲಿ 5 ವರ್ಷ ಜಾಬನ್ನು ಕಂಪ್ಲೀಟ್ ಮಾಡಿ ಆನಂತರ ಇವಾಗ ಅಟ್ ಪ್ರೆಸೆಂಟ್ ನಾನು ಬೇರೊಂದು ಕಂಪ್ನಿಯಲ್ಲಿ 2.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಪರ್ಸ್ನಲ್ ಲೈಫ್ ಬಂದುಬಿಟ್ಟು ನನ್ನ ಮದುವೆ ಆಗಿದೆ. ಡಿಸೆಂಬರ್ 31, 2019ರಲ್ಲಿ ನನ್ನ ಮದುವೆ ಆಯಿತು. ಈ ವರ್ಷ ಡಿಸೆಂಬರ್ 31, 2025ಗೆ ಮ್ಯಾರೇಜ್ ಆಗಿ 6 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಆನ್ the same day 2022 ನನ್ನ ಮಗ ಹುಟ್ಟಿರೋದು. ಅವನಿಗೆ ಈ ವರ್ಷ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ವಿಯಾನ್ ನನಗೆ ಹೇಳ್ಕೊಳ್ಳಿಕ್ಕೆ ಫಸ್ಟ್ ಮಗ ಆದರೂ ಕೂಡ ಆ್ಯಕ್ಚುಲಾಗಿ ಅವಂದು ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿ. ಯಾಕಂತ ಹೇಳಿದರೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ನವೆಂಬರ್ 25ಗೆ 2021ರಲ್ಲಿ ನಾನು ನನ್ನ ಫಸ್ಟ್ ಪ್ರೆಗ್ನೆನ್ಸಿಯ ಮಗುವನ್ನು ಕಳ್ಕೊಂಡೆ. ಆ ದಿನವನ್ನು ನನಗೆ ಇವಾಗಲೂ ನೆನೆಸಿದರೆ ತುಂಬ ಬೇಜಾರಾಗುತ್ತೆ, ಯಾವ ತಾಯಿಗೆ ಕೂಡ ಆಗುತ್ತೆ. ಯಾಕಂತೇಳಿದರೆ ಅವರ ಫ್ಯೂಚರಲ್ಲಿ, ಅವರ ಲೈಫಲ್ಲಿ ಒಂದು ಫಸ್ಟ್ ಪ್ರೆಗ್ನೆನ್ಸಿ, ಫಸ್ಟ್ ಮಗು ಅಂತ ಹೇಳಿದರೆ ತುಂಬ ಕನಸಿರುತ್ತೆ. ಆ ದಿನ ನನಗೆ ಇವಾಗಲೂ ಮರೀಲಿಕ್ಕೆ ಆಗ್ತಾ ಇಲ್ಲ. ಆ ದಿವಸ, ಆ ನವೆಂಬರ್ 25 ಬಂತೆ ಅಂತ ಹೇಳಿದರೆ ನಾನು ಸ್ವಲ್ಪ ಇಮೋಷ್ನಲ್ ಆಗ್ತೇನೆ. ನನಗೆ ಆ ದಿವಸ ಅಂದ್ಕೊಳ್ಳಿಕ್ಕೇ ನನಗೆ ತುಂಬ ಬೇಜಾರಾಗುತ್ತೆ ಆ ದಿವಸ ಅಂದ್ಕೊಂಡ್ರೆ. ಏನು ಹೇಳೋದಲ್ವ, ಆ ಒಂದು ಪ್ರೆಗ್ನೆನ್ಸಿಯಿಂದ, ಆ ಮಿಸ್ಕ್ಯಾರೇಜಿಂದ, ಆ ಮಿಸ್ಕ್ಯಾರೇಜ್ ಫೋರ್ಸ್ಫುಲಿ ಮಾಡಬೇಕಾಯಿತು ಅಂತೇಳಿದರೆ ನಂದು ವಾಟರ್ ಬ್ಯಾಗ್ ಬರ್ಸ್ಟ್ ಆಗಿತ್ತು. ಸೊ ಆ ಒಂದು ಪ್ರೆಗ್ನೆನ್ಸಿಯಿಂದ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಎಷ್ಟು ಕಾಂಪ್ಲಿಕೇಟ್ ಆಯಿತು, ಇನ್ನು ನನ್ನ ಫ್ಯೂಚರ್ ಪ್ರೆಗ್ನೆನ್ಸಿಯಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ, ಏನೆಲ್ಲ ಆಯಿತು, ಅದರ ಬಗ್ಗೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ.
ನಾನು ಯಾಕೆ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದೆ ಅಂತ ಹೇಳಿದರೆ, ಯೂಟ್ಯೂಬ್ ಚಾನೆಲ್ ಮಾಡೋದು ನಂದು ಇವತ್ತು ನಿನ್ನೆ ಕನಸಲ್ಲ. ನಾನು ತುಂಬ ವರ್ಷದಿಂದ ಆ ಕನಸನ್ನು ನನಸು ಮಾಡಬೇಕಂತ ತುಂಬ ವರ್ಷದಿಂದ ಅಂದ್ಕೊಳ್ತಾ ಇದ್ದೆ. ನೀವು ನಂಬ್ತೀರಾ ಇಲ್ವಾ, ನಾನು 3-4 ಚಾನಲನ್ನು ಕ್ರಿಯೇಟ್ ಮಾಡಿ ಡಿಲೀಟ್ ಮಾಡಿದ್ದು ಕೂಡ ಉಂಟು. ಯಾಕಂತ ಹೇಳಿದರೆ ನನಗೆ ಧೈರ್ಯನೇ ಇರಲಿಲ್ಲ. ಜನರು ಏನು ಅಂದ್ಕೊಳ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರಾ ಇಲ್ವಾ, ಈ ರೀತಿಯೆಲ್ಲ ನಾನು ಅಂದ್ಕೊಳ್ತಾ ಇದ್ದೆ. ಬಟ್ ಇವಾಗ ನಾನು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನಿಮ್ಮ ಮುಂದೆ ಬಂದು ಕುತ್ಕೊಂಡಿದ್ದೇನೆ. ಅದಕ್ಕೋಸ್ಕರವೇ ನಾನು ಯೂಟ್ಯೂಬ್ ವ್ಲಾಗ್ಸನ್ನು ಈಗ ಆಲ್ರೆಡಿ ಹಾಕಿದ್ದೇನೆ ನಾನು, ನೀವು ನೋಡಿರ್ಬೋದು. ನಿಮ್ಮ ರೆಸ್ಪಾನ್ಸ್ ಹೇಗಿರುತ್ತೆ ಜನರದು, ನನಗೆ ನಿಜವಾಗ್ಲೂ ಸಪೋರ್ಟ್ ಮಾಡ್ತಾರಾ ಇಲ್ವಾ ಅಂತ ಅಲ್ಲಿ ಕೂಡ ನೆಗೆಟಿವ್ ಥಾಟ್ ಮಾಡಿಯೇ ಇಂಟ್ರೊಡಕ್ಷನ್ ವೀಡಿಯೋ ಕೊಡದೆ, ಇಂಟ್ರೊಡಕ್ಷನ್ ವ್ಲಾಗ್ ಮಾಡದೇ ನಾನು ವ್ಲಾಗನ್ನು ಹಾಕ್ತಾ ಇದ್ದೆ. ಸೊ ನಿಜವಾಗ್ಲೂ ಹೇಳಬೇಕಂತ ಹೇಳಿದರೆ, ನೀವು ನನಗೆ ತೋರಿಸುವ ಪ್ರೀತಿ, ನೀವು ನನ್ನ ವೀಡಿಯೋನ ಲೈಕ್ ಮಾಡೋದು ಇವಾಗ ನಾನು ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿ ಒಂದೆರಡು ವಾರ ಆಯಿತು ಅಷ್ಟೇ. ಆಲ್ರೆಡಿ ಇವಾಗ 80+ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಹೀಗೇ ನಿಮ್ಮ ಪ್ರೋತ್ಸಾಹ ನನ್ನ ಜೊತೆ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೇನೆ. ಮತ್ತು ಏನಂತ ಹೇಳಿದರೆ, ನನಗೆ ಒಂದು ನನ್ನದೇ ಒಂದು ಐಡೆಂಟಿಟಿ ಬೇಕಾಗಿತ್ತು. ನಮ್ಮ ಲೈಫಲ್ಲಿ ಏನಲ್ವಾ, ಬೆಳಿಗ್ಗೆ ಕೆಲಸಕ್ಕೆ ಒಂದು 6:30ಗೆ ಮನೆ ಬಿಡೋದಾದರೆ ಸಂಜೆ ಹೋಗಿ ಮನೆಗೆ ಮುಟ್ಟುವಾಗ 6:30 7 ಗಂಟೆ ಆಗುತ್ತೆ. ನಾನು ಆ್ಯಕ್ಚುಲಿ ವರ್ಕ್ ಇರೋದು 8 o'clockಯಿಂದ 4:30 ತನಕ. ನಾನು ತುಂಬ ದೂರ ಕೆಲಸಕ್ಕೆ ಬರೋದ್ರಿಂದ ನಾನು ಮನೆಗೆ ಹೋಗಿ ಮುಟ್ಟುವಾಗ ತುಂಬ ಲೇಟ್ ಆಗುತ್ತೆ. ಟ್ರಾಫಿಕ್ ಜಾಮಲ್ಲಿ ಸಿಕ್ಕಿ ಹಾಕೊಂಡು ಕೂಡ ನಾನು ಮನೆಗೆ ಹೋಗಿ ಮುಟ್ಟುವಾಗ 7 ಗಂಟೆ ಆಗೇ ಆಗುತ್ತೆ. ಸೊ ಮನೆಗೆ ಹೋಗಿ ಮನೆ ಲೈಫಲ್ಲಿ ಬ್ಯುಸಿ ಇರ್ತೇನೆ. ಮತ್ತು ಮನೆ ಅಲ್ಲಿಗೆ ಆ ದಿನ ಎಂಡ್ ಆಗುತ್ತೆ. ನೆಕ್ಸ್ಟ್ ಡೇ ಪುನಃ ಕೆಲಸಕ್ಕೆ ಬರಬೇಕು. ನನಗೆ ತುಂಬ ಅನಿಸ್ಲಿಕ್ಕೆ ಶುರುವಾಯಿತು, ನನ್ನ ಲೈಫಲ್ಲಿ ಏನು ಮಾಡ್ತಾ ಇದ್ದೇನೆ, ನನಗೆ ಒಂದು ಐಡೆಂಟಿಟಿ ಇಲ್ಲವೇ ಇಲ್ಲ, ಏನು ಮಾಡ್ತಾ ಇದ್ದೇನೆ. ವಾರಕ್ಕೆ 2 ದಿವಸ ರಜೆ ಇದೆ, ಶನಿವಾರ ಆದಿತ್ಯವಾರ 2 ದಿವಸ ರಜೆ ಇದೆ. ಈ 2 ದಿವಸ ರಜೆಯಲ್ಲಿ ಕೂಡ ಏನಾದರೂ ಮಾಡುವ, ವ್ಲಾಗ್ ಡೈಲಿ ಮಾಡಲಿಕ್ಕೆ ಆಗೋದಿಲ್ಲ, ಅರ್ಥ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೇನೆ ನಾನು. ವ್ಲಾಗ್ ಡೈಲಿ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಆದರೂ ಕೂಡ ವೀಕೆಂಡಲ್ಲಿ ನನಗೆ ಎಷ್ಟು ಆಗುತ್ತೆ ಅಷ್ಟು ವ್ಲಾಗನ್ನು ನಾನು ಮಾಡಿಬಿಟ್ಟು ನಿಮ್ಮ ಮುಂದೆ ನಾನು ಆ ವ್ಲಾಗನ್ನು ಶೇರ್ ಮಾಡ್ತೇನೆ. ಲೈಫ್ ಡೈಲಿ ಆ್ಯಕ್ಟಿವಿಟೀಸ್, ಕುಕ್ಕಿಂಗ್, ಏನು ಎಲ್ಲಿಗೆಲ್ಲ ಹೋದ್ವಿ ನಾವು, ಏನೆಲ್ಲ ಮಾಡ್ತಾ ಇದ್ದೇವೆ, ಇದರ ಬಗ್ಗೆ ನಿಮಗೆ ನಾನು ತಿಳಿಸ್ತೇನೆ. ನೀವು ನನ್ನ ವ್ಲಾಗನ್ನು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಬೇಕು. ನೀವು ಇದೇ ರೀತಿ ಪ್ರೋತ್ಸಾಹ ತೋರಿಸಿ, ನನಗೆ ಸಪೋರ್ಟ್ ಮಾಡಿ. ನನಗೆ ನಿಮ್ಮ ಸಪೋರ್ಟೇ ನನಗೆ ನನ್ನ ಲೈಫಲ್ಲಿ Motivation. ನಾನು ಹೊಸ ಹೊಸ ಕಂಟೆಂಟ್ ಮೂಲಕ ನಿಮ್ಮನ್ನು ಭೇಟಿಯಾಗ್ಬೋದು. ನೀವು ನನಗೆ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಳ್ತಿದ್ದೇನೆ. ಎಲ್ಲ ಕರ್ನಾಟಕ ಜನತೆಗೆ ಹಾಗೂ ಕುಡ್ಲದ ಮಾತ ಜನಕರಿಗ್ಲ ಕೊಡಿಯಾಲ್ಚೆ ಸಕ್ಕಡ್ ಲೋಕಾಂಕಿ हांवें रिक्वेस्ट करचें, म्हजे व्हिडियो तुमी पळया, लायक करा, कमेंट करा, तुमचे फॅमिली आनी फ्रेंड्सांक शेअर करा.
ಕುಡ್ಲದ ಮಾತ ಜನಕ್ಲೆಗ್ಲ ಒಂಜೇ ಯಾನ್ ರಿಕ್ವೆಸ್ಟ್ ಮನ್ಪುನು ದಾದ ಪಂಡ, ಎನ್ನ ವೀಡಿಯೋನ ನಿಕ್ಲು ತೂಲೆ, ಯಾನ ದುಬೈ ಲೈಫ್ ಎಂಚ ಉಂಡು, ಯಾನ್ ಮೂಲು ದಾದ ಮಂತೊಂದುಲ್ಲೆ, ಐತ ಪೂರೆರೆಗ್ಲ ಪೂರ ವಿಷಯಡ್ಲ ಯಾನ್ ನಿಕ್ಲೆಗ್ ವ್ಲಾಗ್ ಮಂತೊಂದು ನಿಕ್ಲೆನ್ಲ ಯಾನ್ ಎಂಟರ್ಟೈನ್ ಮನ್ಪೊಲಿ. ನಿಕುಲು ಎಂಕ್ ಸಪೋರ್ಟ್ ಮನ್ಪರಂದು ಯಾನ್ ಎನ್ನುದೆ, ಎಂಕ್ ಹೆಲ್ಪ್ ಮನ್ಪುಲೆ. ಇಂದು ಯಾನ್ ಫಸ್ಟ್ ಟೈಮ್ ವ್ಲಾಗ್ ಮಂತೊಂದುಲ್ಲೆ. ಯಾನ್ ತಪ್ಪು ದಾದಂಡ ಪಾತೆರ್ಂಡ ಎನ್ನನ್ನು ಮಾಫ್ ಮನ್ಪುಲೆ. हांवें कालय चूक उलयल्यार ह्या व्हिडियोन तो तुमी म्हाका माफ करा. ನಾನು ಏನಾದರೂ ತಪ್ಪು ಮಾತಾಡಿದ್ರಲ್ಲಿ ಈ ವಿಡಿಯೋದಲ್ಲಿ ನನ್ನನ್ನು ಕ್ಷಮಿಸಿ ಅಂತ ಹೇಳಿಬಿಟ್ಟು ಈ ವ್ಲಾಗನ್ನು ನಾನು ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದ.